Belagavi ಜಿಲ್ಲೆಯ ಹಾರೂಗೇರಿ ಠಾಣೆ ಪೊಲೀಸರು ಎರಡು ಪ್ರತ್ಯಕ್ಷ ಕಳ್ಳರ ಎರಡು ಪ್ರತ್ಯೇಕ ಕಳ್ಳತನ ಪ್ರಕರಣಗಳನ್ನು ಬಗೆಹರಿಸಿ ಮಹಿಳೆಯರನ್ನು ವಂಚಿಸಿದ್ದ ಇಬ್ಬರು ಆರೋಪಿಗಳನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಈ ಪ್ರಕರಣದಲ್ಲಿ ಲಕ್ಷಾಂತರ ಮೌಲ್ಯದ ಚಿನ್ನಾಭರಣವನ್ನು ವಶಪಡಿಸಿಕೊಳ್ಳಲಾಗಿದೆ. ಮೊದಲ ಪ್ರಕರಣದಲ್ಲಿ ಹಿಡ್ಕಲ್ ಗ್ರಾಮದ ರುಕ್ಮವ್ವ ಕಾಂಬಳೆ ಎಂಬ ಮಹಿಳೆಗೆ ಕರೆ ಮಾಡಿ ಅಪರಿಚಿತ ವ್ಯಕ್ತಿಯೊಬ್ಬ ನಿಮ್ಮ ಖಾತೆಗೆ ನಲವತ್ತು ಸಾವಿರ ರೂಪಾಯಿ ಜಮಾ ಆಗಿವೆ, ಅದನ್ನು ಅಳಗವಾಡಿ ಬ್ಯಾಂಕಿನಲ್ಲಿ ಹೋಗಿ ತೆಗೆದುಕೊಳ್ಳಿ ಎಂದು ನಂಬಿಸಿ ಹಿಡ್ಕಲ್ ಹೊರವಲಯದವರೆಗೆ ಕರೆದೊಯ್ದನು. ಆ ನಂತರ ಮಹಿಳೆಯ ಕುತ್ತಿಗೆಯಲ್ಲಿದ್ದ ಚಿನ್ನದ ಬೋರ್ಮಾಳ್ ಸರ ತೆಗೆದುಕೊಡು, ಇಲ್ಲದಿದ್ದರೆ ಹಣ ಸಿಗಲ್ಲ ಎಂಬ ನಂಬಿಕೆ ಮೂಡಿಸಿ ಚಿನ್ನ ಎಗರಿಸಿ ಪರಾರಿಯಾಗಿದ್ದಾನೆ. ಈ ಸಂದರ್ಭದಲ್ಲಿ ಜೂನ್ ಒಂದರಂದು ಮಹಿಳೆ ಹಾರೂಗೇರಿ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ್ದಳು. ಪೊಲೀಸರು ತನಿಖೆ ಆರಂಭಿಸಿ ಕೊಲ್ಲಾಪುರ ಮೂಲದ ದಸ್ತಗೀರ್ ಶೇಖ್ ಎಂಬಾತನನ್ನು ಬಂಧಿಸಿದರು. ಈ ಆರೋಪಿ ಎಂಟಕ್ಕೂ ಹೆಚ್ಚು ಕೇಸುಗಳಲ್ಲಿ ವಂಚನೆ ಮಾಡಿದ್ದಾನೆ ಎನ್ನಲಾಗಿದೆ. ಈತನಿಂದ ಸುಮಾರು ಏಳು ಲಕ್ಷ ಮೌಲ್ಯದ ಚಿನ್ನಾಭರಣಗಳನ್ನು ವಶಪಡಿಸಿಕೊಳ್ಳಲಾಗಿದೆ. ಇನ್ನೊಂದು ಪ್ರಕರಣದಲ್ಲಿ ಪದ್ಮಾವತಿ ಕುಡ್ಚಿ ಎಂಬ ಮಹಿಳೆ ಹಾರೂಗೇರಿ ಮಾರ್ಗವಾಗಿ ಮೀರಜ್ ಕಡೆಗೆ ಬಸ್ನಲ್ಲಿ ಪ್ರಯಾಣಿಸುತ್ತಿದ್ದಾಗ ಅವರ ಮಾಂಗಲ್ಯ ತಾಳಿ ಕಳ್ಳತನವಾಗಿತ್ತು. ಈ ಕುರಿತು ದೂರು ದಾಖಲಿಸಿದಾಗ ಚಿಕ್ಕೋಡಿ ಮೂಲದ ಕುಶಪ್ಪ ತಳವಾರ್ ಎಂಬಾತನನ್ನು ಬಂಧಿಸಲಾಗಿದೆ. ಈತನಿಂದ ಲಕ್ಷಾಂತರ ಮೌಲ್ಯದ ಚಿನ್ನಾಭರಣಗಳನ್ನು ವಶಪಡಿಸಿಕೊಳ್ಳಲಾಗಿದೆ. ಹಾರೂಗೇರಿ ಠಾಣೆಯ ಸಿಪಿಐ ರತನ್ ಕುಮಾರ್ ಜಿರ್ಗಿಯಾಳ್ ಅವರ ನೇತೃತ್ವದಲ್ಲಿ ಪಿಎಸ್ಐಗಳಾದ ಮಾಳಪ್ಪ ಪೂಜಾರಿ, ಶಿವಾನಂದ್ ಕಾರಜೋಳ್, ರಕ್ಕನ್ನವರ್ ಮುಂತಾದವರ ತಂಡದಿಂದ ಈ ಯಶಸ್ವಿ ಕಾರ್ಯಾಚರಣೆ ನಡೆಸಲಾಗಿದೆ. ಈ ಕಾರ್ಯವನ್ನು ಬೆಳಗಾವಿ ಎಸ್ಪಿ ಭೀಮಾಶಂಕರ್ ಗುಳೇದ್, ಹೆಚ್ಚುವರಿ ಎಸ್ಪಿ ಶ್ರುತಿ ಎನ್ಎಸ್ ಮತ್ತು ಡಿವೈಎಸ್ಪಿ ಪ್ರಶಾಂತ್ ಮುನ್ನೋಳಿ ಅವರು ಪ್ರಶಂಸೆ ವ್ಯಕ್ತಪಡಿಸಿದ್ದಾರೆ. ಇಂಥ ಕೃತ್ಯಗಳನ್ನು ನಡೆಯಲು ಸಾರ್ವಜನಿಕರು ಸಹ ಜಾಗೃತರಾಗಿರಬೇಕು ಎಂಬುದಾಗಿ ಪೊಲೀಸರು ಮನವಿ ಮಾಡಿದ್ದಾರೆ. Sanjeev Byakude, Voice of Venugram, Raibag.